ನನ್ನ ಮಗಳು ಬ್ಯೂಟಿ ಪಾರ್ಲರ್ ಮಾಡಕ್ಕೆ ಹೆಂಗೋ ಅತ್ತಗೆ ಚೆನ್ನಾಗಿ ದುಡಿತಾಳೆ. ಅವಳಿಗೊಂದು ಒಳ್ಳೆ ಗಂಡು ತಂದು ಮದ್ವೆ ಮಾಡ್ಬೇಕಪ್ಪ. ಹ್ಮ್ ಮದ್ವೆ ಆದ್ಮೇಲೆ ಇವಳು ಒಂದು ಎರಡು ಮೂರು ಬ್ಯೂಟಿ ಪಾರ್ಲರ್ ಇಟ್ಕೊಂಡು ಮೇಂಟೈನ್ ಮಾಡಂಗ್ ಆಗ್ಬೇಕು. ಎಲ್ಲಾದ್ರೂ ಟೌನ್ಗಳಾಗಿ, ತುಮಕೂರು ಬೆಂಗಳೂರು ಅಂತ ಟೌನ್ಗಳಾಗೆ ಇರುವಂತ ಹುಡುಗನ ತಂದು ಮದ್ವೆ ಮಾಡ್ಬೇಕು ನಮ್ಮ ಮಾಯನ್ಗೆ. ಹಾ, ಎಷ್ಟು ಕಷ್ಟಪಡ್ತಾಳೆ ನನ್ನ ಮಗಳು ಅಂದ್ರೆ ನನಗೆ ತುಂಬಾ ಇಷ್ಟ. ಹ್ಮ್ ನನ್ನ ಮಗನೂ ಇದ್ದಾನೆ, ಜಗ್ಗು ನನ್ನ ಮಗ. ಅವಳೆ ಅವಳನ್ನ ಕಟ್ಕೊಂಡ್ ಬಂದ. ಹಾ, ಒಂದ್ ರೂಪಾಯಿ ವರದಕ್ಷಿಣೆ ಇಲ್ಲ ಏನಿಲ್ಲ. ಅವ್ರ ಮನೆಯಲ್ಲಿ ತಿರ್ಕೊಂಡ್ ತಿಂತಾರೆ ಅವ್ರ ತವ್ರ ಮನೆಗೆ. ಹಾ, ಅಯ್ಯ, ಅವಳ ಹೆಸರು ಹರಿತಾ ಅಂದ್ರೆ ಹರಿತಾ. ಅಯ್ಯ, ಏನ್ ಹರಿಯುತ್ತೋ ಏನ್ ಕತ್ತಿಯೋ ಏನು ಹರಿದಿದ್ದೇ ನೋಡ್ಲಿಲ್ಲ ಬಂದ ಆಗಿಂದನ. ಹಾ, ಬಂದು ಹೊಸ್ತಾಗ ಬಂದು ನನ್ನ ಎದುರಿಸ್ಕೊಂಡು ತಿಂದಿದ್ದೆ. ಅವಳು ಮಾಡಿರೋ ದೊಡ್ಡ ಸಾಧನೆ ಅಂದ್ರೆ. ಹಾ, ನಾನೇ ಯಾಮಾರ್ಬಿಟ್ಟೆ ಅಲ್ದ ಅವಳ ತಾಗಿ. ಹಾ, ಇನ್ಮೇಲೆ ಯಾಮಾರಲ್ಲ ಬಿಡು ನಾನು. ಹ್ಮ್. ಓ ಮಾಯಾ, ಮಾಯಾ ಬಾರಮ್ಮ ಬಾ. ಯಾಕೆ ಯಾರು ಕಸ್ಟಮರ್ ಇರ್ಲಿಲ್ವೇ? ಏನು ಇಲ್ಲಮ್ಮ, ಯಾರು ಬಂದಿರ್ಲಿಲ್ಲ ಕಸ್ಟಮರು. ಅದಕ್ಕೆ ನನಗೂ ಯಾಕೋ ಸ್ವಲ್ಪ ಸುಸ್ತಾದಂಗೆ ಆಯ್ತಾ, ಅದಕ್ಕೆ ಮನೆಗೆ ಹೋಗೋಣ ಅಂತ ಬಂದೆ. ಹಾ, ಏನ್ ಮಾಡ್ತಿದ್ಯಮ್ಮ ಕುತ್ಕೊಂಡು? ಏನು ಇಲ್ಲಮ್ಮ, ನಾನು ಈಗ ತಾನೇ ಊಟ ಮಾಡಿ ಕುತ್ಕೊಂಡೆ. ಕುಕ್ಕಳಮ್ಮ ಕುಕ್ಕ. ಹಾ, ಯಾಕೆ ಸುಸ್ತಾಗಿತ್ತಾ? ಏನಾಯ್ತು? ಏನು ಇಲ್ಲಮ್ಮ, ಹಿಂಗೆ ಕಸ್ಟಮರ್ ಬೇರೆ ಯಾರು ಬರ್ಲಿಲ್ಲ, ನನಗೂ ಕಾದು ಕಾದು ಸಾಕಾಗೋಯ್ತು. ಅದಕ್ಕೆ ಬಂದೆ ಅತ್ತ ಮನೆ ಕಡೆ. ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಏನಾನ ತಿನ್ಕೊಂಡು ಆಮೇಲೆ ಸಾಯಂಕಾಲದಂಗೆ ಹೋಗೋಣ ಅಂತನ. ಹ್ಮ್, ಹೌದಾ, ಬಂದಿದ್ದು ಒಳ್ಳೆ ಕೆಲಸ ಆಯ್ತು ಬಿಡು. ಹಾ ಹಾ, ಏನ್ ಕುಡಿತೀಯಾ? ಬಾದಾಮಿ ಹಾಲು ಅಥವಾ ಏನಾದ್ರೂ ಜ್ಯೂಸ್ ಏನಾದ್ರು ಕುಡಿತೀಯಮ್ಮ? ಅವಳಿದ್ದಾಳೆ, ನಿಮ್ಮ ಅಣ್ಣನ ಹೆಂಡತಿ ತಂದು ಕೊಡ್ತಾಳೆ. ಏನ್ ಬೇಕು ಹೇಳು? ಅಯ್ಯೋ, ಏನು ಬೇಡ ಬಿಡಮ್ಮ, ಸ್ವಲ್ಪ ಹೊತ್ತು. ಹಾ, ಸ್ವಲ್ಪ ಹೊತ್ತು ಕುಕ್ಕೊಂಡಿರ್ತೀನಿ. ಹಾ, ಮತ್ತೆ ಇನ್ನೇನಮ್ಮ ಸಮಾಚಾರ? ಹಾ, ಎಲ್ಗೋದ ನಿನ್ ಮಗ? ಅಯ್ಯೋ, ಅವನ್ನ ಎಮ್ಮೆ ಕಾಯಕ್ ಹೋಗ್ಯವನಿ. ಹಾ, ಎಮ್ಮೆ ನನ್ನ ನೆಟ್ಟ ಕಾಯಿ ಅಂತನ ಹೇಳು ಬಂದೆ, ಹೇಳಿ ಕಳಿಸ್ತೆ ಎದ್ದಾಗ. ಹಾ, ಹೊಡ್ಕೊಂಡು ಹೋಗ್ಯವನಿ ಎರಡು ಎಮ್ಮೆಗಳ್ನ. ಹೆಂಗೋ ಅತ್ಲಾಗೆ ಎರಡೂ ಒಂದ್ ಮೂರ್ ಮೂರ್ ಲೀಟರ್ ಕರೀತಾವೆ, ಪರವಾಗಿಲ್ಲ. ಒಂದ್ ಆರು ಲೀಟರ್ ಎದ್ದಾಗ ಒಂದ್ ಐದು ಲೀಟರ್ ಆರು ಲೀಟರ್ ಹಾಕ್ತೀವಿ ಎದ್ದತ್ನಾಗ ಐದು, ಸಾಯಂಕಾಲ ಐದು. ಹಾ, ಮನೆಗೆಲ್ಲ ಬಳಸ್ಕೊಂಡು ಪರವಾಗಿಲ್ಲ. ಅದ್ರಾಗೂನು ದಿವಸಕ್ಕೆ ಏನಿಲ್ಲ ಅಂತಂದ್ರೂ ಒಂದ್ ಇನ್ನೂರ ಐವತ್ತರಿಂದ ಮುನ್ನೂರು ರೂಪಾಯಿ ಬರುತ್ತೆ. ಒಂದ್ ಮುನ್ನೂರು ರೂಪಾಯಿ, ಹ್ಞೂ ಮುನ್ನೂರು ರೂಪಾಯಿ ಮೇಲೆ ಬರುತ್ತೆ ನಮ್ಮ, ಒಂದು ನಾನ್ನೂರು ರೂಪಾಯಿ ಬರುತ್ತೆ ಅನ್ಸುತ್ತೆ. ದಿವಸಕ್ಕೆ ಹತ್ತು ಲೀಟರ್ ಆದ್ರೆ ಎಷ್ಟು, ಮೂವತ್ತೈದು ನಲ್ವತ್ತು ರೂಪಾಯಿನ ಏನು ಹಾಕಂತಾರೆ, ಮೂವತ್ತೈದು ಹಾಕಂತಾರೆ ಅನ್ಸುತ್ತೆ. ಎಷ್ಟಾಗುತ್ತಮ್ಮ ಹತ್ತು ಲೀಟ್ರಿಗೆ? ಮುನ್ನೂರೈವತ್ತು ಆಗುತ್ತೆ ನಮ್ಮಲ್ಲಿ. ಹಾಂ, ಮುನ್ನೂರೈವತ್ತು ರೂಪಾಯಿ ಆಗ್ಬೋದು. ಹಾಂ, ಹೆಂಗೋ ಪರವಾಗಿಲ್ಲ. ಈಗ ಎಮ್ಮೆ ಕೊಡೋ ಅಷ್ಟೊತ್ತಿಗೆ ಹೆಂಗ ನೋಡ್ಕಂತಾನೆ. ಇವಳು ಮನೆಗೆ ಬಂದಾಗ ಎಮ್ಮೆಗೆ ನೀರಿಕ್ಕದು, ಸಗಣಿ ಬಾಸಾಕೋದು ಎಲ್ಲ ಮಾಡ್ತಾಳೆ ಅವಳು. ಹಾಂ, ಓ ಹೌದಾ, ಒಳ್ಳೆ ಕೆಲಸನೇ ಕೊಟ್ಟಿದೆ ಬಿಡು ಇಬ್ರಿಗೂ. ಹಾ, ಅಯ್ಯೋ, ಮತ್ತೆ ಮಾಡ್ಲೇಬೇಕಲ್ಲ. ಕದ್ದು ಮುಚ್ಚಿ ಮದ್ವೆ ಆಗಿ ಬಂದು ಪೊಲೀಸ್ ಮಗಳು ಅಂತ ಹೇಳಿ ಇಲ್ಲದೆಲ್ಲ ಎದುರಿಸಿ ನನ್ನ ಕೈಲೇ ಕೆಲಸ ಮಾಡ್ತಿದ್ಲು. ಹಾ, ಅದಕ್ಕೇನೆ ಈಗ ಎಮ್ಮೆ ಕಾಯಕ್ಕೆ ಇಕ್ಕಿರೋದು ಇಬ್ರಿಗೂನು. ಹಾ ಅಮಣಿ, ನಿನಗೆ ಒಂದ್ ಗಂಡು ನೋಡೋಣ ಅಂತಿದ್ದೀನಿ ಕಣೆ. ಹಾ, ನಿನಗೆ ಫಾರಿನ್ ಹುಡುಗನ್ನೇ ಹುಡುಕ್ಬೇಕು ಅಂತ ಅನ್ಕೊಂಡಿದೀನಿ. ಒಳ್ಳೆ ಫಾರಿನ್ ಹುಡುಗನ ಹುಡ್ಕಕ್ಕೆ ಹೇಳ್ತೀನಿ ಒಬ್ರಿಗೆ. ಹಾ, ಯಾರೋ ಬ್ರೋಕರ್ ಇದ್ರಂತೆ, ಅವ್ರಿಗೆ ಹೇಳಿದ್ರೆ ಯಾರಾದ್ರೂ ಫಾರಿನಿಂದ ಬಂದಿರೋಂಥ ಹುಡುಗನ ಹುಡುಕು ಅಂತಾನ ಹೇಳ್ ಕಳ್ಸಿದೀನಿ, ಅವ್ರು ಬರ್ತಾರೆ ಇವಾಗ. ಹಾ ಹೌದೇನಮ್ಮ, ಸರಿ ಸರಿ ಆಯ್ತು. ಹಾ ಫಾರಿನ್ ಹುಡುಗನ, ನನ್ಗಂತೂ ತುಂಬಾ ಸಂತೋಷ ಆಗುತ್ತೆ ಕಣಮ್ಮ. ನಾನು ಫಾರಿನ್ಗೆ ಹೋಗ್ಬೋದಲ್ಲ. ಯಾವ ದೇಶದಲ್ಲಂತ ಇರೋದವ್ರು? ಅದು ಯಾವ ದೇಶ ಏನು ಅಂತ ಗೊತ್ತಿಲ್ಲ ಕಣೆಯಮ್ಮಣಿ. ಹಾ ಈಗ ಬರಕ್ ಹೇಳಿದೀನಿ ಅವ್ರಿಗೆ. ಹಾ ಬರ್ತಾರಿರು. ಹೌದೇನಮ್ಮ, ಬ್ರೋಕರ್ ಬರ್ತಾ ಇದಾರ, ಮದ್ವೆ ಬ್ರೋಕರು? ಹಾ ಸರಿ ಸರಿ, ನನಗೆ ಅಮೇರಿಕನೋ ಆಮೇಲೆ ಕೆನಡಾನೋ ಇಲ್ಲ ನ್ಯೂಜಿಲ್ಯಾಂಡು ಅಲ್ಲಿರೋರು ಆದ್ರೆ ತುಂಬಾ ಚೆನ್ನಾಗಿರುತ್ತೆ ಕಣಮ್ಮ. ಅಲ್ಲೆಲ್ಲ ಪ್ಲೇಸು ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ. ನಮ್ಮ ಭಾರತದವರು ಜಾಸ್ತಿ ಜನ ಅಲ್ಲೇ ಹೋಗಿರೋದು. ಹಾ ನನಗೂ ಅಮೇರಿಕಕ್ಕೆ ಹೋಗ್ಬೇಕು ಅಂತ ಆಸೆ. ಅಯ್ಯೋ ಅದಕ್ಕೇನಂತೆ, ನೀನು ಯಾವ ದೇಶ ಹುಡುಗ ಬೇಕು ಅಂತೀಯೋ ಆ ದೇಶದ ಹುಡುಗನ್ನೇ ಮದ್ವೆ ಮದ್ವೆ ಮಾಡೋಣ ಸುಮ್ನಿರಮ್ಮ. ಹಾ ನೀನ್ ಯಾಕೆ ಚಿಂತೆ ಮಾಡ್ತೀಯ ಹೇಳು? ಈಗ ಬರ್ತಾರಲ್ಲ ಬ್ರೋಕರ್ ಬಂಗಾರಿ. ಹೌದಾ, ಅವ್ರ ಹೆಸರು ಬಂಗಾರಿನಾ? ಹ್ಞೂ ಕಣೆ, ಅವರು ಬಂಗಾರಪ್ಪ ಅಂತ ಯಪ್ಪನ ಹೆಸರು. ಎಲ್ಲಾರು ಬ್ರೋಕರ್ ಬಂಗಾರಿ ಬ್ರೋಕರ್ ಬಂಗಾರಿ ಅಂತನ ಕರೀತಾರೆ. ಹಾ ಎಷ್ಟೋ ಹುಡುಗರ್ಗೆ ಹೆಣ್ ಸಿಕ್ಕಿಲ್ಲ ಅಂತ ಒದ್ದಾಡ್ಬೇಕಾರೆ ಅಯ್ಯಪ್ಪ ಹೆಣ್ಣ ಹುಡುಕಿ ಸೆಟ್ ಮಾಡ್ಕೊಟ್ಟಿದ್ದಾನೆ. ಹಾ ಅಯ್ಯಪ್ಪಗೊಂದಿಷ್ಟು ಕಮಿಷನ್ ಜಾಸ್ತಿ ಕೊಟ್ರೆ ಸಾಕು, ನಮಗ್ ಬೇಕಾಗಿರೋ ಹುಡುಗನ್ ತೋರಿಸ್ತಾರೆ. ಹಾ ಈಗ ಅದು ಅಲ್ದೇನೆ ಹೆಣ್ಣಿಗೆ ಡಿಮ್ಯಾಂಡು ಡಿಮ್ಯಾಂಡು. ಹಾ
ನಮಸ್ಕಾರ ಜಯಮ್ಮ ಅವ್ರಿಗೆ.
ಬಾರಪ್ಪ ಬಂಗಾರಿ, ಬಾ ಬಾ ಬಾ. ಹಾ ಮಣಿ, ನೀನ್ ಇಲ್ಲಿಗೆ ಬರಮ್ಮ, ಅವಣ್ಣಯ್ಯ ಅಲ್ಲಿ ಕುಕ್ಕಮತ್ತೆ. ಬಾ ಬಾರಪ್ಪ ಬಂಗಾರಿ.
ನಮಸ್ಕಾರ ಜಯಮ್ಮ ಅವ್ರಿಗೆ. ಇವಳೇನಾ ನಿನ್ನ ಮಗಳು? ಏನಮ್ಮ, ಏನು ನಿನ್ನ ಹೆಸರು?
ಹಾ ಹೇಳಮ್ಮ ಮಣಿ, ನೀನ್ ಏನ್ ಓದಿದ್ಯಾ, ನೀನ್ ಏನ್ ಕೆಲಸ ಮಾಡ್ತೀಯಾ ಹಾ ಅಂತ ಎಲ್ಲ ಹೇಳು. ನಿನ್ಗೆ ಯಾವ ತರ ಹುಡುಗ ಬೇಕು ಅಂತನ ಎಲ್ಲ ತರದ ಹುಡುಗನು ಇವ್ರ ಹತ್ರ ಇರ್ತಾರೆ, ಸಿಗ್ತಾರೆ. ಹಾ ಕೂತ್ಕೊಳ್ಳಪ್ಪ ಬಂಗಾರಪ್ಪ, ಕುಕ್ಕ.
ಹ್ಞೂ ಹೇಳಮ್ಮ ಈಗ.
ಅಂಕಲ್, ನನ್ನ ಹೆಸರು ಮಾಯಾ ಅಂತನ. ನಾನು ಡಿಗ್ರಿ ಡಿಗ್ರಿ ಓದಿದ್ದೀನಿ. ಹಾ ಯಾವುದು B C A computer science ಓದ್ಬಿಟ್ಟು ಆಮೇಲೆ ಮೇಕಪ್ ಕೋರ್ಸ್ನು ಮಾಡಿದ್ದೀನಿ. ಬೆಂಗಳೂರಲ್ಲಿ ಮೇಕಪ್ ಆರ್ಟಿಸ್ಟನ್ನು ನಾನು ಮಾಡ್ತಾ ಇದ್ದೀನಿ. ಬ್ಯೂಟಿ ಪಾರ್ಲರ್ ಇಟ್ಕೊಂಡಿದ್ದೀನಿ ನಮ್ಮೂರಲ್ಲೇನೆ. ಹಾಂ ತುಂಬ ಚೆನ್ನಾಗಿ ಕೆಲಸ ನಡೀತಾ ಇದೆ ಗೊತ್ತಾ? ನಾನು ಎಷ್ಟು ಚೆನ್ನಾಗಿ ಮೇಕಪ್ ಮಾಡ್ತೀನಿ.
ಓ ಹೌದಾ, ಸರಿ ಸರಿ ಅಮ್ಮ. ನಿನಗೆ ಎಂಥ ಹುಡುಗ ಬೇಕು? ನಿಮ್ಮ ಹುಡುಗ ಆಗಿರೋನ್ಗೆ ಏನೇನು ಕ್ವಾಲಿಟೀಸ್ ಇರಬೇಕು, ಏನೇನು ಕ್ವಾಲಿಟೀಸ್ ಇರಬಾರ್ದು ಹೇಳಮ್ಮ.
ಅಂಕಲ್, ನನ್ನ ಮದುವೆ ಆಗೋ ಹುಡುಗ ಫಾರಿನ್ನವನೇ ಆಗಿರಬೇಕು. ಆಮೇಲೆ ಅವನಿಗೆ ಮಂತ್ಲಿ ಒಂದು ತ್ರೀ ಲ್ಯಾಕ್ಸ್ ಸ್ಯಾಲ್ರಿ ಬರಂಗಿರ್ಬೇಕು. ಆಮೇಲೆ ಎರಡು ಕಾರ್ ಇರಬೇಕು, ಒಂದು ಬೈಕ್ ಇರಬೇಕು. ಆಮೇಲೆ ಅಪ್ಪ ಅಮ್ಮ ಯಾರು ಇರಬಾರ್ದು, ಹಾ ಅಣ್ಣ ತಮ್ಮನೂ ಇರಬಾರ್ದು, ಒಬ್ಬನೇ ಮಗ ಆಗಿರ್ಬೇಕು. ತಂಗಿ ಅಕ್ಕ ಇದ್ರು ಪರವಾಗಿಲ್ಲ, ಅವ್ರ ಮದುವೆ ಆಗಿ ಹೋಗಿರ್ಬೇಕು. ಒಟ್ಟಲ್ಲಿ ಒಂಟಿಯಾಗಿರ್ಬೇಕು, ಲಕ್ಷ ಲಕ್ಷ ಸಂಬಳ ತಗೊಳಂಗಾಗಿರ್ಬೇಕು. ಅವನ ಅಂತ ಹುಡುಗ ಇದ್ರೆ ತೋರಿಸಿ. ಹಾ
ಓಹೋ, ನೀನು ಅನಾಥ ಹುಡುಗನ್ ಕೇಳ್ತಾ ಇದೀಯಾ? ಅಪ್ಪ ಅಮ್ಮ ಇರಬಾರ್ದು ಅಂತಂದ್ರೆ ಏನಮ್ಮ ಇದು ಅರ್ಥ?
ಏನು ಇಲ್ಲ ಅಂಕಲ್, ಅದೇನು ಇಲ್ಲ, ಗುಂಡ್ರು ಗೋವಿ ಹುಡುಗ ಇದ್ರೆ ತೋರಿಸಿ ಅಂತ ಕೇಳ್ತಾ ಇದ್ದಾಳೆ ಮಾಯಾ, ಅಲ್ವಾ ಮಾಯಾ? ಏ ರೀತಾ, ಮುಚ್ಕೊಂಡು ನಿಂತ್ಕ, ನಿನಗೆ ಏನು ಅರ್ಥ ಆಗಲ್ಲ ಇದೆಲ್ಲನ. ಹಾ ನಿನಗೇನ್ ಗೊತ್ತಾಗುತ್ತೆ? ವಿದ್ಯೆ ಇಲ್ಲ ಏನು ಇಲ್ಲ, ಯಾವ್ದೋ ಗುಡಿಸ್ಲಿಂದ ಬಂದಿರೋಳು ನೀನು. ಹಾ ನನ್ನ ಮಗಳು ಅರಮನೆ ಅರಮನೆಗೆ ಹೋಗ್ತಾಳೆ, ನೋಡ್ತಾ ಇರು. ಫಾರಿನ್ ಹುಡುಗನ್ನೇ ನಾವು ಆರ್ಸೋದು. ಹಾ ಎಲ್ಲ ಇರ್ಬೇಕು, ಆದ್ರೆ ಅಪ್ಪ ಅಮ್ಮ ಇಲ್ದಿದ್ದೆ ಚೆನ್ನಾಗಿರುತ್ತೆ ಅಂತಾನ. ಗುಂಡ್ರುಗೋಬಿ ಅಲ್ಲ ನಾವು ನೋಡ್ತಾ ಇರೋದು, ಗುಂಡ್ರುಗೋಬಿ ಅಂದ್ರೆ ಯಾತು ಇಲ್ದಿರ ಅಬ್ಬೆ ಪಾರಿ ಅಂತಾನ. ಅವನು ಕಟ್ಕೊಂಡು ಏನ್ ಮಾಡ್ತೀಯ? ಹಾ, ಮಸ್ತಾಗಿ ದುಡ್ಡಿರೋನಾಗ್ಬೇಕು ಅಷ್ಟೇನೆ. ಹಾ, ನನ್ನ ಮಗಳು ಮಹಾರಾಣಿ ಮಹಾರಾಣಿ ತರ ಇರ್ಬೇಕು. ಅಯ್ಯೋ ಅತ್ತೆ, ಆ ತರ ಫಾರಿನ್ ಹುಡುಗ ಅಂತಂದ್ರೆ ಅವರು ಫಾರಿನ್ ಅಲ್ಲಿರೋ ಹುಡುಗಿನೇ ಹುಡುಕ್ತಾ ಇರ್ತಾರೆ, ಇವಳನ್ನ ಯಾರು ಮದ್ವೆ ಆಗ್ತಾರೆ? ಹಾ, ಸುಮ್ನೆ ನಮ್ಮ ಲೆವೆಲಿಗೆ ತಕ್ಕಂಗೆ ಯಾರಾದ್ರೂ ಒಂದು ಒಳ್ಳೆ ಹುಡುಗನ್ನ ನೋಡಿ ಮದ್ವೆ ಮಾಡಿ. ಸುಮ್ನೆ ದೂರದ ಬೆಟ್ಟ ನುಣ್ಣುಣ್ಗೆ ಅಂತ ಹೇಳಿ ದೂರದ ದೊಡ್ಡದ ಕೈ ಹಾಕಕ್ ಹೋಗಿ ಆಮೇಲೆ ಕೈ ಸುಟ್ಕೊಂಡಿರ. ನಿನಗೆ ಯಾಕೆ ಹೊಟ್ಟೆ ಉರಿ? ಹಾ, ಸುಮ್ನೆ ಮುಚ್ಕೊಂಡು ಹೋಗತ್ ಕಲ್ತ್ಕ. ಹಾ, ಓಹೋ, ಹೊಟ್ಟೆ ಉರ್ಕಮಕ್ ಹೋಗ್ಬೇಡ, ನನಗೆ ಫಾರಿನ್ ಹುಡುಗ ಸಿಗ್ತಾನೆ ಅಂತ. ಹೋಗಿ, ಇವ್ರು ಬಂದಿದ್ದಾರೆ ಬ್ರೋಕರ್ ಬಂಗಾರಿ ಅವರು, ಹೋಗಿ ನಮ್ಮೆಲ್ಲರಿಗೂ ಟೀ ಮಾಡ್ಕೊಂಬ ಹೋಗು ಬೇಗ, ಸುಮ್ನೆ ಇಲ್ಲಿ ನಿಂತ್ಕೋಬೇಡ ನೀನು. ಅಮ್ಮ ಕಳ್ಸಮ್ಮ ಅವಳನ್ನ. ಏಯ್, ನನ್ನ ಮಗಳು ಹೇಳಿದ್ದು ಅರ್ಥ ಆಗ್ಲಿವೇನೆ? ಹೋಗಿ ಟೀ ಮಾಡ್ಕೊಂಬರೋಗು ನಮ್ಮ ಮೂರ್ ಜನಕ್ಕೂ. ಹಾ, ನಿಂತ್ಕೋಬೇಡ ಇಲ್ಲಿ. ಸರಿ ಆಯ್ತು ಬಿಡಿ, ಮಾಡ್ಕೊಂಬರ್ತೀನಿ, ನನಗೇನಂತೆ ಹೇಳವಷ್ಟು ನಾನು ಹೇಳ್ದೆ.
ಇವ್ರು ಯಾರಮ್ಮ, ನಿಮ್ಮ ಸೊಸೆನಾ?
ಹಾ, ನನ್ ಸೊಸೆ ಕೆಲ್ಸಕ್ಕೆ ಬರ್ದಾಳೆ, ಅವಳಿಗೇನು ಗೊತ್ತಾಗಲ್ಲ, ಅವಳ ಮಾತೆಲ್ಲ ಕೇಳಕ್ ಹೋಗ್ಬೇಡ್ರಿ. ನಾವ್ ಹೇಳಿರೋ ಕಂಡೀಷನ್ ಎಲ್ಲ ಗೊತ್ತಿದೆ ತಾನೇ? ಹಾ, ಒಟ್ನಲ್ಲಿ ಹುಡುಗ ಫಾರಿನನೇ ಆಗಿರ್ಬೇಕು, ಲಕ್ಷ ಲಕ್ಷ ಸಂಬಳ ತಾಬೇಕು, ಅಪ್ಪ ಅಮ್ಮ ಇರಬಾರ್ದು. ಹಾ,
ಸರಿ ಸರಿ ನಮ್ಮ, ಆ ಥರ ಹುಡುಗ ಇದ್ರೆ ಖಂಡಿತ ನಿಮಗೆ ತಿಳಿಸ್ತೀನಿ. ಹಾಂ, ಅಲ್ಲ ಅಪ್ಪ ಅಮ್ಮ ಈ ಇರೋದ್ರಿಂದ ನಿಮಗೇನು ತೊಂದರೆ ಅಂತಾನ? ಹಾಂ, ಅವರು ಇಲ್ಲಿರ್ತಾರೆ, ಆ ಹುಡುಗ ಫಾರಿನ್ ಆಗಿರ್ತಾನೆ, ಅಲ್ಲೇನು ಇವು ನಿನ್ನ ಮಗಳಿಗೇನು ತೊಂದರೆ ಕೊಡೋರು ಯಾರು ಇರಲ್ಲಮ್ಮ, ಗಂಡ ಹೆಂಡತಿ ಇಬ್ಬರೇ ಆರಾಮಾಗಿರ್ಬೋದು.
ಅಲ್ಲ ಹಂಗಾದ್ರೆ ಓಕೆ, ಅವರೆಲ್ಲಾದ್ರೂ ಹಳ್ಳಿಲಿ ಬಿದ್ದಿರ್ಲೇಳು ಅಪ್ಪ ಅಮ್ಮಯ್ಯ, ನನ್ನ ಮಗಳ ಹತ್ರ ಯಾರು ಬರಬಾರ್ದು ಅಷ್ಟೇನೆ. ನನ್ನ ಮಗಳು ಅಳಿಯಂತಕ್ಕಿ ಅದು ಇದು ಅಂತೇಳಿ ಇಲ್ಲದ ಕಾರಣ ಹೇಳ್ಕೊಂಡು ಚೆನ್ನಾಗಿಲ್ಲ ಅದು ಇದು ಅಂತಾನೆ ಯಾರು ಬರಬಾರ್ದು. ಹಾ ಹೌದು ಅಂಕಲ್, ಆ ಥರ ಹುಡುಗ ಇದ್ರೆ ಹೇಳಿ. ಹಾ ಹಾ, ಅದು ಅಲ್ದೇನೆ ನೋಡಕ್ಕೂ ಸೂಪರ್ ಹೀರೋ ತರ ಇರ್ಬೇಕು. ಹಾ, ಲುಕ್ ಆಗುನು ಇರ್ಬೇಕು.
ಹೌದೌದೌದು. ಹ್ಞೂ, ಆಮೇಲೆ ನೀವು ಹುಡುಗನ್ಗೆ ಏನೇನು ಕೊಡ್ತೀರಾ, ಏನೇನು ಹಾಕ್ತೀರಾ, ಒಡವೆ ಎಲ್ಲ ಏನು ಕೊಡ್ತೀರಾ, ಮದುವೆ ಎಲ್ಲಿ ಮಾಡ್ತೀರಾ, ಏನು ಎತ್ತ?
ನೋಡಿ, ಹುಡುಗ ಏನಾದ್ರೂ ಫಾರಿನ್ ಆಗಿದ್ರೆ ಅವನ್ ಇದಕ್ಕೆ ತಕ್ಕಂಗೆನೆ ಈ ನಾವು ದೊಡ್ಡದಾಗಿ ದೊಡ್ಡ ಚೌಟ್ರಿಲೆ ಮದುವೆ ಮಾಡ್ಕೊಡ್ತೀವಿ. ಹುಡುಗನ್ಗೆ ಕೈ ಚೈನ್ ಕೊಡ್ತೀವಿ, ಕೊಳ್ ಚೈನ್ ಕೊಡ್ತೀವಿ, ಆಮೇಲೆ ನನ್ನ ಮಗಳಿಗೆ ಒಂದ್ ಸರನೂ ಮಾಡಿಸ್ತೀವಿ, ಕಿವೆಕೆ ಓಲೆ ಜುಮ್ಕೆ, ಆಮೇಲೆ ಅವಳು ಏನ್ ಕೇಳ್ತಾಳ ಅದನ್ನೆಲ್ಲ ಕೊಡಿಸ್ತೀವಿ. ಹಾ
ಹೌದಾ, ಸರಿ ಆಯಿತು. ಹ್ಞೂ, ನೋಡೋಣ ತಗೊಳ್ಳಿ. ಅಂಥವ್ರ ಹುಡುಗ ಇದ್ರೆ ಖಂಡಿತ ನಿಮಗೆ ತಿಳಿಸ್ತೀನಿ. ಒಂದಿಬ್ರು ಮೂವಾರು ಹುಡುಗರು ಇದ್ದಾರೆ, ಅವ್ರನ್ನೂ ಒಂದ್ಸಲ ವಿಚಾರಿಸ್ಬಿಟ್ಟು ಒಂದ್ಸಲ ನಿಮ್ಮ ಮನೆಗೆ ಕರ್ಕೊಂಬತ್ತೀನಿ ಹುಡುಗನ್ನ. ಹಾಂ, ಆಗ್ಬೋದಾ?
ಆಯ್ತಾಯ್ತು, ನೀವ್ ಹೆಂಗ್ ಹೇಳ್ತೀರೋ ಹಂಗೆ. ಹಾ, ಹೊಟ್ಟೆಲ್ಲಿ ಹುಡುಗ ಮಾತ್ರ ಕೋಟ್ಯಾಧೀಶ್ವರನೇ ಆಗಿರ್ಬೇಕು. ಹಾ ಹೇ ಹರಿತಾ, ಎಷ್ಟೊತ್ತೆ ಟೀ ಮಾಡ್ಕೊಂಬಂತ ಹೇಳಿ ಒಂದ್ ಗಂಟೆ ಆತಲ್ಲಿ, ಜಲ್ದಿ ತಾಂಬಾರಿ. ಹಾ, ನಮ್ಮ ಮಾತುಕತೆ ಮುಗಿದ್ರು ಇವ್ಳು ಟೀ ಮಾಡೋದಿನ್ನ ಮುಗ್ದಿಲ್ಲ, ಅದೇನ್ ಬದುಕು ಮಾಡ್ತಾಳೋ ಏನ್ ಕತ್ತೆ. ತಾಂಬಾರಿ ಜಲ್ದಿ. ಅತ್ತೆ ನನ್ಗೆ ನಾಲ್ಕೈ ಇಲ್ಲ, ಮಾಡ್ತಾ ಇದೀನಿ, ಸೋಸ್ಕೊಂಡು ತಾಂಬತ್ತೀನಿ, ಇರ್ರಿ ಒಂದ್ ನಿಮಿಷ. ಹಾ, ಯಾಕಂಗಾಡ್ತೀರಾ?
ಆಹಾಹಾಹಾಹಾ, ಹೇಳಿಕೊಂದು ಹೇಳ್ತಾಳೆ, ಜಲ್ದ್ ಬರೋ ನಂಬಲ್ಲ, ಮಾತ್ ಮಾತ್ರ ಚೆನ್ನಾಗಿ ಕಲ್ತವಳೆ, ಇನ್ನೇನು ಇಲ್ಲ ಇವಳ್ದು. ತಗೊಳ್ಳಿ ಅತ್ತೆ. ಅಯ್ಯೋ, ನನಗೇನ್ ಕೊಡ್ತೀಯ? ಅಲ್ಲಿ ಬ್ರೋಕರ್ ಬಂಗಾರಿ ಕೊಡೋಕ್ ಹೋಗಿ. ತಗೊಳಪ್ಪ, ತಗೋ ಕುಡಿ. ತಗೊಮ್ಮಯ್ಯ ಕುಡಿ ನೀನು, ತಗೊಳ್ಳೋಣ.
ಸರಿ ಕೊಡಮ್ಮ, ಹ್ಞೂ ಕುಡಿತೀನಿ.
ನನಗೆಲ್ಲೇ? ಅಯ್ಯೋ ಇರತ್ತೆ, ತಗೊಂಬಂದ್ ಕೊಡ್ತೀನಿ, ನಿನಗೂ ಐತೆ. ಅಲ್ವೇ, ಈ ತರ ಸ್ಟೀಲ್ ಗ್ಲಾಸಲ್ಲಿ ತಂದಿದ್ಯಲ್ಲ? ಹಾ, ಅಲ್ಲ ಸ್ಟ್ಯಾಂಡರ್ಡ್ ಆಗಿರೋ ಗ್ಲಾಸು ತರಕ್ಕಾಗಲ್ವಾ? ನಾನು ಫಾರಿನ್ ಹುಡುಗ, ನಮ್ಮ ಮದ್ವೆ ಆಗೋ ಹುಡುಗಿ, ನನಗೆ ಈ ತರ ಗ್ಲಾಸಲ್ಲಿ ಕೊಡ್ತೀಯಾ? ಹಾ, ಅಯ್ಯೋ ಹೋಗ್ಲಿ ಬಿಡಮ್ಮ, ಇನ್ನೇನು ಹುಡುಗ ಬಂದಿಲ್ವಲ್ಲ, ಇನ್ನು ಹುಡುಗ ಬಂದಾಗ ಈ ತರ ಗ್ಲಾಸಲ್ಲೇನೆ ನಾನೇ ತಗೊಂಬತ್ತೀನಿ, ಸುಮ್ಮನಿರು. ಇವಳಿಗೆ ಹೇಳಲ್ಲ, ಇವಳಿಗೆ ಏನು ಗೊತ್ತಾಗಲ್ಲ. ಹಾ ಅತ್ತೆ, ನನಗೂ ಗೊತ್ತಾಗುತ್ತೆ ಎಲ್ಲಾನ. ಹಾ ಸರಿ ಆಯ್ತು, ಟೀ ತಗೊಂಬತ್ತೀನಿ ಇರ್ರಿ. ಸರಿ ಕುಡಿಯಪ್ಪ ನೀನು, ಬಂಗಾರಣ್ಣ, ಬಂಗಾರಪ್ಪ ಕುಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.